ಮತ್ತೆ ಅವ್ರು ಯಾಮಾರಿದ್ದಾರೆ ಅಂತ ಮುಂದಿನ ದಿವಸದಲ್ಲೆಲ್ಲ ಬಿಚ್ಚಿ ಹೇಳ್ತೀನಿ ನಾನು. ಅವರಲ್ಲಿ ಅಷ್ಟು ಚೇಂಜಸ್ ಬಂದಾಗ ನಮ್ಮಲ್ಲಿ ಕೂಡ ಚೇಂಜಸ್ ಬರಬೇಕಾಗುತ್ತೆ. ಮುಂದಿನ ಅದ್ರ ಮೇಲೆ ಅದು ಕಾದು ನೋಡಬೇಕಾಗುತ್ತೆ, ಎಲ್ಲಿವರೆಗೂ ತಗೊಂಡೋಗುತ್ತೆ ನೋಡಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದೇ ರೀತಿ ಮುಂದುವರೆದಿದೆ. ಅದಕ್ಕೆ ಮುಂದೆ ನಾನು ಯಾವ ರೀತಿ ಎಚ್ಚೆತ್ಕೊಂಬೇಕು, ಆ ಎಚ್ಚೆತ್ಕೊಳ್ಳೋಕ್ಕೆ ಒಬ್ಬ ಶಾಸಕನಾಗಿ ನಾನು ಮುಂದುವರಿತೀನಿ. ಯಾಕಂದರೆ ನಾನು ಏನು ಅನ್ಕೊಂಡಿದ್ದೆ ಕೇಳಿದ ಉತ್ತರ ಕೊಡ್ತೀನಿ.
ನೆಕ್ಸ್ಟ್ ನಗರಸಭೆ ನಿಮಗೆ
ನಾನು ಏನು ಅನ್ಕೊಂಡಿದ್ದೆ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್. ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ನನ್ನ ನಾಯಕರಿಗೆಲ್ಲ ಹೇಳಿದ್ದೆ ಟೌನಲ್ಲಿ ಎಡವಟ್ಟು ಆಗುತ್ತೆ ಅನ್ನೋದನ್ನು. ನಾನು ಆ ಜಾತಿ ಬಗ್ಗೆ ನಾನು ಮಾತಾಡೋದಿಲ್ಲ, ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡೋದಿಲ್ಲ. ಮತ್ತೆ ಅವ್ರು ಯಾಮಾರಿದ್ದಾರೆ. ಬಟ್ ಎಲ್ಲರೂ ಖುಷಿಯಲ್ಲಿದ್ದರು, ನಾನು ಬಾಧೆಯಲ್ಲಿದ್ದೆ. ನಾನು ಲೀಸ್ಟ್ ಅಷ್ಟೊತ್ತಿಗೆ ನಾನು ಮೂರು ಮುಕ್ಕಾಲು ಲೀಸ್ಟ್ಗೆ ಡಿ ಸಿ ಒಂದು ನನಗೊಂದು ಲೀಸ್ಟ್ ಹಾಕಿದ್ರು, ಬೂತ್ ವೈಸ್ ಲೀಸ್ಟ್ ಹಾಕಿದ್ರು. ಆ ಲೀಸ್ಟ್ ತೆಗೆದು ನೋಡಿದಾಗ ಎಲ್ಲೋ ಒಂದು ಕಡೆ ಇವರು ಅವಶ್ಯಕತೆ ತಕ್ಕಂಗೆ ನಮ್ಮನ್ನು ಯೂಸ್ ಮಾಡ್ಕೊಂತವ್ರೆ. ಒಂದೆರಡು ಒಂದು ಕಮ್ಯುನಿಟಿಯವರು ಅವರ ಅವಶ್ಯಕತೆಗೆ ಶಾಸಕರಾಗಲಿ ಪಕ್ಷನಾಗಿ ಯೂಸ್ ಮಾಡ್ಕೊತಾರೆ ಅಂತ ಎಲ್ಲೋ ಒಂದು ಕಡೆ ನೋವಾಯ್ತು ನನಗೆ. ಅದು ಮುಂದಿನ ದಿವಸದಲ್ಲೆಲ್ಲ ಬಿಚ್ಚಿ ಹೇಳ್ತೀನಿ ನಾನು ನಿಮಗೆ. ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲಿ ಕೂಡ ನನಗೆ ಆರು ಓಟ್ ಬಂದಿಲ್ಲ. ಒಬ್ಬ ಶಾಸಕನಾಗಿ ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲಿ ಕೂಡ ನನಗೆ ಓಟ್ ಬಂದಿಲ್ಲ, ಆರು ಓಟ್ ಬಂದಿದೆ ನನಗೆ. ಆ ಕುಟುಂಬದ ಓಟ್ ಕೂಡ ನನಗೆ ಬಂದಿಲ್ಲ. ಎಲ್ಲೋ ಒಂದು ಕಡೆ ನೋವಾಯ್ತು ನನಗೆ. ಆಗಲಿ ಮುಂದುವರಲಿ, ಅವರಲ್ಲಿ ಅಷ್ಟು ಚೇಂಜಸ್ ಬಂದಾಗ ನಮ್ಮಲ್ಲಿ ಕೂಡ ಚೇಂಜಸ್ ಬರಬೇಕಾಗುತ್ತೆ. ಮುಂದಿನ ಅದ್ರ ಮೇಲೆ ಅದು ಕಾದು ನೋಡಬೇಕಾಗುತ್ತೆ, ಎಲ್ಲಿವರೆಗೂ ತಗೊಂಡೋಗುತ್ತೆ ನೋಡಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದೇ ರೀತಿ ಮುಂದುವರೆದಿದೆ. ಅದಕ್ಕೆ ಮುಂದೆ ನಾನು ಯಾವ ರೀತಿ ಎಚ್ಚೆತ್ಕೊಂಬೇಕು, ಆ ಎಚ್ಚೆತ್ಕೊಳ್ಳೋಕ್ಕೆ ಒಬ್ಬ ಶಾಸಕನಾಗಿ ನಾನು ಮುಂದುವರಿತೀನಿ.
ಒಂದು ಕಮ್ಯುನಿಟಿನ ಸಮಾನ ದೃಷ್ಟಿಯಲ್ಲಿ ನೋಡಲಿಲ್ಲ ಅಂತ ಸರ್.
ಇಲ್ಲ, ಮತ್ತೆ ಅವ್ರು ಯಾಮಾರಿದ್ದಾರೆ. ನಾನು ಏನೋ ಕೇಳ್ತೀನಿ, ಅವ್ರು ನೋಡಿಲ್ಲ ಅಂತಲ್ಲ, ಮತ್ತೆ ಅವ್ರು ಯಾಮಾರಿದ್ದಾರೆ ಅಂತ. ಹೆಂಗೆ ಯಾಮಾರಿದ್ದಾರೆ ಅಂತಂದರೆ, ಅವ್ರು ಮತ್ತೆ ಮೋಸ ಹೋಗೋರು. ನಾನು ಮೋಸ ಹೋಗಿಲ್ಲ. ಸೋತಿದ್ರೆ ನಾನು ಮೋಸ ಹೋಗ್ತಿದ್ದೆ, ನಾನು ಮೋಸ ಹೋಗಲಿಲ್ಲ. ಅವ್ರ ತಿಳುವಳಿಕೆ ಮೋಸ ಆಗಿದೆ, ಅವ್ರ ತಿಳುವಳಿಕೆ ಮೋಸ.
ನೀವು ನೀವು ನಿಮ್ಮ ಕನಸು ನನ್ಸಾಗಕ್ಕೆ ಸರ್ಕಾರ ನಿಮಗೆ ಸ್ಪಂದ ಸ್ಪಂದನೆ ನೀಡುತ್ತಾ?
ಅದು ಇದು ಏನಾಗಿದೆ ಸರ್ ಅಂತಂದರೆ, ನಾನದು ಓಪನ್ ಹೇಳ್ತೀನಿ, ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ. ಈಗ ನೀವು ನಾನು ತೋರಿಸ್ತೀನಿ, ಕೋಲಾರ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಹೋಗಿದೆ, ಬಂಗಾರಪೇಟೆ ಕ್ಷೇತ್ರಕ್ಕೆ ಎಷ್ಟು ಹೋಗಿದೆ, ಕೆ ಜಿ ಎಫ್ಗೆ ಎಷ್ಟು ಹೋಗಿದೆ, ನನಗೆ ಎಷ್ಟು ಬಂದಿದೆ. ಈಗ ಮೈನಾರಿಟಿವರೆಗೆ ಒಂದು ಮಾತು ಹೇಳ್ತೀನಿ ನಿಮಗೆ, ಎಲ್ಲರಿಗೂ ಹತ್ತತ್ತು ಕೋಟಿ ಜಮೀರ್ ಅಹಮದ್ ದುಡ್ಡು ಕೊಟ್ಟವನೆ, ನನಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನೀವು ಮುಸ್ಲಿಮ್ಸ್ ಅಲ್ವಾ? ಮುಸ್ಲಿಮ್ಸ್ ನೀವು ಓಟ್ ಹಾಕಿಲ್ವಾ? ನನಗೆ ಜೀರೋ. ಇಲ್ಲಿ ಶಾಸಕರು ಕೋಲಾರ ಶಾಸಕ ಹತ್ತು ಕೋಟಿ, ಎಲ್ರಿಗೂ ಹತ್ತತ್ತು ಕೋಟಿ, ನನಗೆ ಜೀರೋ. ನಾನು ಕೇಳ್ತೀನಿ, ಈ ಭೂಮಿ ಮೇಲೆ ನೀವು ಇಲ್ವಾ? ನಮ್ ಬರ್ಬೇಕಾದ ಕರ್ತಕ್ಕ ನಮ್ ಬ ಬರೋದು ಬೇಡವಾ? ನೀವು ಇನ್ನೂ ಮೋಸ ಹೋಗ್ತೀರಾ?